ಜೀವನದಲ್ಲಿ ಪ್ರೇರಣೆ ಮತ್ತು ಮಾರ್ಗದರ್ಶನ ನೀಡುವ ಕೆಲವು ನುಡಿಮುತ್ತುಗಳನ್ನು ಒಮ್ಮೆ ಕೇಳಿ ಮತ್ತು ಇತರರಿಗೆ ಶೇರ್ ಮಾಡಿ. ನಿಮ್ಮ ಜೀವನ ಬದಲಿಸುವ ಈ ನುಡಿಮುತ್ತುಗಳನ್ನು ಅಳವಡಿಸಿಕೊಂಡು ಯಶಸ್ವಿಗಳಾಗಬೇಕು. ಯಾರು ನಿರಂತರವಾಗಿ ಯಶಸ್ವಿಯಾಗುತ್ತಿರುತ್ತಾರೋ ಅವರು ನಿರಂತರವಾಗಿ ಕೆಲಸವನ್ನು ಮಾಡುತ್ತಿರುತ್ತಾರೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಒಳ್ಳೆಯ ಕೆಲಸ ಮಾಡಲಾರದೆ ಯಾರೂ ದೊಡ್ಡವರೆನಿಸಿಕೊಳ್ಳುವುದಿಲ್ಲ. ಹಾಗೆ ಒಳ್ಳೆಯ ಕೆಲಸ ಮಾಡುವವರನ್ನು ಜಗತ್ತು ಯಾವತ್ತಿಗೂ ಚಿಕ್ಕವನೆಂದು ಗುರುತಿಸಿಲ್ಲ. ಹಿಡಿದ ಕೆಲಸ ಆಗುತ್ತಿಲ್ಲ ಅಂದ ಮಾತ್ರಕ್ಕೆ ಕೆಲಸ ಆಗುವುದೇ ಇಲ್ಲ ಎಂದರ್ಥ ಅಲ್ಲ, ಅದು ಹೆಚ್ಚಿನ ಪರಿಶ್ರಮ ಬಯಸುತ್ತಿದೆ ಎಂದರ್ಥ. ನಿಮ್ಮ ಕನಸುಗಳನ್ನು ನನಸು ಮಾಡುವವರು ನೀವೇ. ಆದ್ದರಿಂದ ಬದುಕುವ ದಾರಿಯನ್ನು ಜಾಣತನದಿಂದ ಆರಿಸಿಕೊಳ್ಳಿ. ಒಳ್ಳೆಯ ಆಲೋಚನೆ, ಒಳ್ಳೆಯ ಕೆಲಸ ನಿಮ್ಮನ್ನು ಅತಿ ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ನಿರಂತರ ಹೋರಾಟ ಮತ್ತು ನಿರಂತರ ಪ್ರಯತ್ನದಿಂದಲೇ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಹುದು. ಇವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ನಿರಂತರ ಪ್ರಯತ್ನ, ನಿರಂತರ ಹೋರಾಟ, ತಾಳ್ಮೆ, ಹೆಚ್ಚಿನ ಪರಿಶ್ರಮ, ಒಳ್ಳೆಯ ಆಲೋಚನೆ ಇವೇ ನಿಮ್ಮ ಜೀವನವನ್ನು ಬದಲಿಸುವ ಅಂಶಗಳು.